ಒಂದು ಎರಡು ಮೂರು ನಾಲ್ಕು ಆರು ಎಂಟು ಒಂದು ಎರಡು ಮೂರು ನಾಲ್ಕು ಐದು ಆರು ಚ ಎಷ್ಟ್ ಸಲ ಲೆಕ್ಕ ಹಾಕಿದ್ರು ಒಂದು ಕಂತೇನು ಜಾಸ್ತಿ ಆಗದಿಲ್ಲ ಅನ್ತಲ್ಲ ಹ್ಮ್ ಈ ಕೋಳಿ ಮೊಟ್ಟೆ ಇಡತ್ತಲ್ಲ ಹಾಗೆ ಈ ನೋಟಿನ ಕಂತೆಗಳು ಯಾವ ಮೊಟ್ಟೆ ಇಡುತ್ತೆ ಆ ಆ ಕಲಾ ಯಾವಾಗ ಬರುತ್ತೋ ಏನೋ ಹ್ಮ್ ನಮಸ್ಕಾರ ಏನೆಲ್ಲ ಒಟ್ಟಿಗೆ ಬಂದ್ಬಿಟ್ಟಿದಿರಾ ಕಾವೇರಿ ಜಲ ವಿವಾದದ ಗಲಾಟಿನಲ್ಲಿ ನೊಂದ ಸಂತ್ರಸ್ತರಿಗೆ ನಮ್ಮ ಲೇಡೀಸ್ ಸಂಘದಿಂದ ಏನಾದ್ರೂ ಸಹಾಯ ಮಾಡೋಣ ಅಂತ ಅಂದ್ರೆ ಚಂದ ವಸೂಲಿ ಮಾಡಕ್ಕೆ ಎಷ್ಟು ಕೊಡ್ಬೇಕು ಚಂದ ಇಷ್ಟೇ ಅಂತಿಲ್ಲ ಎಷ್ಟು ಕೊಟ್ರು ತಗೋತೀವಿ ಅಷ್ಟ್ ದೂರದಿಂದ ಬಂದಿದೀರಾ பரிக்கையில் கல்சோது அஸொந்தேனே சைனா கதை மறுல மேடம் நானே ಬಲದೇಲ್ ಕೊಡೋದಾನ ಎಡಗೈ ಗೊತ್ತಾದ್ರೆ ಪುಣ್ಯ ಸಿಗಲ್ವಂತೆ ಅದು ನನಗೆ ನನ್ ಹೆಸರು ಕೀರ್ತಿ ಪ್ರತಿಷ್ಠೆ ಯಾವ್ದ್ರ ಮೇಲೂ ಇಲ್ಲ ನಾನು ಬರ್ತೀನಿ ಅಲ್ಲ ಏನೇ ಇದು ಹೀಗನ್ಬಿಟ್ರು ಚಿಕ್ಕ ಸೈನ್ ಹಾಕ್ತಾ ಹೋದ್ರೆ ಕ್ಯಾಶ್ ಹೇಗೆ ಆಗುತ್ತೆ ನಾನು ಅವತ್ತೇ ಹೇಳಿಲ್ವೇನ್ರಿ ಅವ್ನ್ ತುಂಬಾ ಸಂಜೋಸು ಅಂತ ಏಯ್ ಇಲ್ಲೇ ನೋಡ್ತಾ ಇದೆಯಾ ಕೋಚಿನ ಐತೆ ಅಲ್ಲಿ ನೋಡು ಪೆಟ್ರೋಲ್ ಖರ್ಚು ಐತೆ ಅನ್ಬಿಟ್ಟು ಹೆಂಗ್ ತಗಲ್ ಹಾಕೊಂಡು ಹೋಯ್ತ ಅವನೇ ನೀನು ಇದೆಯಾ ಮೂರ್ಖ ಮುಟ್ಟಾಳ ನಾನು ಓಟಾಳ ಏನಯ್ಯ ತಿರುಪತಿ ಏನ್ ಹೇಳಿ ಸರ್ ಚೆನ್ನಾಗಿದ್ಯಾ ಹಾ ಚೆನ್ನಾಗಿದೀನಿ ಮೊನ್ನೆ ಏನೋ ಮೈಗೂ ಸರ್ ಇಲ್ಲ ಅಂತ ಇದೆ ಈಗ ಪರ ಇಲ್ಲ ಸರ್ ಆರೋಗ್ಯ ಆಗಿದ್ದೀನಿ ಹಾ ಮನುಷ್ಯನಿಗೆ ಆರೋಗ್ಯವೇ ಮಹಾಭಾಗ್ಯ ದುಡ್ಡೇನಯ್ಯ ಇವತ್ತಲ್ಲ ನಾಳೆ ಎಷ್ಟು ಬೇಕಾದ್ರೂ ಸಂಪಾದನೆ ಮಾಡ್ಬೋದು ಅಲ್ವಾ ಹೌದು ಸರ್ ಹಾ ಅದಕ್ಕೆ ಒಳ್ಳೊಳ್ಳೆ ಔಟ್ಸಿ ತಗೋ ಹಾ ನೋಡಿಯಾ ತಿರುಪತಿ ನಾನು ಗಾಡಿ ಆಚೆ ನಿಲ್ಸಿದಿನಿ ಒಂದ್ ಅರ್ಧ ಗಂಟೆಲಿ ಬಂದ್ಬಿಡ್ತೀನಿ ಸ್ವಲ್ಪ ಹುಷಾರು ನೋಡ್ಕೋ ಮಕ್ಳು ಜಾಸ್ತಿ ಹೋಗ್ಬಿಟ್ಟಿದಾರೆ ಹ್ಮ್ ನೀವು ನಮ್ಮ ಹತ್ರ ಚೌರಾ ಮಾಡಿಸ್ಕೊಂಡಾಗ ಬಂದ್ರೆ ಇವನು ನಮ್ಗೆ ಚೌರಾ ಮಾಡ್ಬಿಡ್ತಾನೆ ಆಚೆ ಕಡೆ ಗಾಡಿ ನಿಲ್ಸವನೇ ಸ್ಟ್ಯಾಂಡಿಂಗ್ ಕಾಸಕೊಡಕ್ ಯೋಗ್ಯತೆ ಇಲ್ಲ ಸಂಜೀವಸ್ ತನ್ ಮಗ ಸರ್ ವ್ಯಾಪಾರ ಅಯ್ಯೋ ವ್ಯಾಪಾರದ ಏನ್ ಹೇಳಿ ಸ್ವಾಮಿ ಯಾಕೋ ಏನೋ ಬತ್ತ ಬತ್ತ ತರಕಾರಿ ಕೊಳ್ಳೋರೆ ಕಮ್ಮಿ ಆಗ್ಬಿಟ್ಟವ್ರೆ ನಿಮ್ ಆರಾಮ್ ಬಿಡಿ ಆಯ್ತದ ಊರ್ಗೋಗಾರೆ ಸೊಮೆ ನೀವ್ ಬಂದ್ ದುಡ್ಡು ಕೇಳಿದ್ರೆ ಅಕ್ಕಿ ಕೊಡು ಅಂತ ಹೇಳಿದ್ರು ಅಕ್ಕಿ ತಗೊಂಡು ನಾನೇ ಮಾಡ್ಲಿ ಕೊಡೋ ದುಡ್ಡನ್ನ ಇದೇನ್ ಸೊಮೆ ಅಕ್ಕಿ ಕೊಟ್ರೆ ಬೇಡ ಅಂತೀರಾ ಅನ್ನ ತಿನ್ನೋದೇನ್ ಬಿಟ್ಬಿಡಿದಿರಾ ಹೌದು ಬರೀ ಗಾಳಿ ನೀರು ಕುಡ್ಕೊಂಡೆ ದುಡ್ಡಿನ ವಾಸನೆ ನೋಡ್ತಾ ಇದೀನಿ நீ சரிப்பா முன்னா இவரங்கல்ல ನಾಲ್ಕು ರೂಪಾಯಿಗೆ ಎಲ್ಲಾ ವೆರೈಟಿ ತರಕಾರಿ ನಾನ್ ಕೊಡ್ತೀನಿ ಈ ತರ ತರಕಾರಿನ ಮಾರ್ಕೆಟ್ ಲಭಾಯಿಸಿಕೊಂಡ್ ಬಂದು ಮಾರ್ಕೊಳ್ಳಕ್ಕೆ ನಿಂಗೆ ನಾಚಿಕೆ ಆಗಲ್ವಾ ದಡಿಯಾ ನನ್ನ ಮಗನೇ ಹಲ್ಲು ಬಿಡ್ತೀನಿ ನನ್ನ ಯಾರಂತ ತಿಳ್ಕೊಂಡಿದ್ಯಾ ಮುನ್ಸಿಪಲ್ ಮಾರ್ಕೆಟ್ ಕಾಂಟ್ರಾಕ್ಟರ್ ನೀನ್ ರೀತಿ ರೋಡ್ ನಲ್ಲೆಲ್ಲ ತರಕಾರಿ ಮಾರಂಗಿಲ್ಲ ಗೊತ್ತಾ ನನ್ನ ಮನೆ ಕಟ್ಟು ಟ್ಯಾಕ್ಸ್ ನಾನು ಕಟ್ಟು ಸ್ವಾಮಿ ಸ್ವಾಮಿ ಬೀದಿ ಬೀದಿ ಮನ ಮನೆ ತಿರ್ಕೊಂಡು ತರಕಾರಿ ಮಾರ್ಕೊಂಡು ನನ್ನ ಹೆಂಡತಿ ಮಕ್ಕಳು ಸಾಕ್ತಾ ಇದ್ದೀನಿ ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಬೇಕಾದ್ರೆ ಎರಡು ಬಾಳೆಣ್ಣೆ ತಗೊಳ್ಳಿ ನನ್ನ ಮಗನೇ ಹಾಕ್ ಬಾ ದಾರಿಗೆ ನನ್ನ ಹೃದಯ ತುಂಬಾ ಸಾಫ್ಟು ಬೇಗ ಕರ್ಬೋಗುತ್ತೆ ಹೋಗು ಇವತ್ತಿನ ಬ್ರೇಕ್ಫಾಸ್ಟ್ ಪ್ರಾಬ್ಲಮ್ ಇಲ್ಲ ಮುಳುಗು ಬಂದು ಆಫೀಸ್ಗೆ ಹೋಗೋದಾಗ ಮುನ್ಸಿಪಾಲ್ಟಿ ಲಾರಿ ಸ್ವಲ್ಪ ಹೊತ್ ಮೂವಿಡ್ಕೊಂಡು ಕುತ್ಕೊಂಡ್ರೆ ಸೇರ್ಬೋದು ಆಫೀಸ್ ನಮಸ್ಕಾರ ರೀ ಏನ್ ಸ್ವಾಮಿ ನಾನೇ ನಮಸ್ಕಾರ ಮಾಡ್ತೀರಾ ನೀವು ತಪ್ಪೇನಿದೆ ಕೈ ಖಾಲಿಯಾಗಿ ಇದೆಯಲ್ಲ ಏನೂ ಸೌದಾಗಲ್ಲ ಅಂದಾಗೆ ಲಾರಿಯಲ್ಲಿ ಮುನ್ಸಿಪಲ್ ಆಫೀಸ್ ಕಡೆ ಸ್ವಾಮಿ ಹೌದಾ ಅಂದಾಗೆ ಏನೋ ಲೋನ್ ಅಪ್ಲಿಕೇಶನ್ ಹಾಕಿದ್ ಕೇಳ್ಪಟ್ಟೆ ಏನಾಯ್ತು ನನ್ ಲೋನ್ ವಿಚಾರ ಏನ್ ಕೇಳ್ತೀರಾ ಸ್ವಾಮಿ ನನ್ ಫೈಲು ಟೇಬಲ್ ಇಂದ ಟೇಬಲ್ ಹೋಗ್ಬೇಕಾದ್ರೆ ನನ್ ಪ್ರಾಣನೇ ಹೋಗ್ಬಿಡ್ತದೆ ಲೋನ್ ವಿಚಾರ ಏನು ಅಂದ್ರೆ ಸರಿ ಸರಿ ಹೋಗ್ತಾ ದಾರಿ ಮಾತಾಡೋ ಬನ್ನಿ ಸರಿ ಸರಿ ಅಚ್ಚು ಮತ್ತೆ ಡ್ರೈವರು ನಡಿ ನಡಿ ಹುಚ್ಚ ಯಾರ ಈ ಹುಚ್ಚಾನ ಆ ಕಂಜೂಸ್ ಕಾಂಟ್ರಾಕ್ಟರ್ ಮನೆಯಲ್ಲಿ ಅಡಿಗೆ ಕೆಲಸ ಮಾಡ್ಕೊಂಡಿದ್ದೋನು ಅವನ ಜಿಪ್ಣತನ ನೋಡಿ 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 ಇವನು ಹುಚ್ಚ ಆಗುತ್ತ ನಮಸ್ಕಾರ ಸಾರು ಐತಿ ಏನೋ ಇದು ದರಿದ್ರ ಪುನಃ ಕುಡ್ಕೊಂಡ್ ಬಂದಿದ್ರು ಸರ್ ನಾನ್ ಸತ್ಯ ಆಗಲು ಕುಡ್ಕೊಂಡ್ ಬಂದಿಲ್ಲ ಸರ್ ಏನೋ ಇದು ಗಬ್ಬನಾಥ ಸುಳ್ಳು ಹೊಗಳೋ ಖಂಡಿತ ಸರ್ ನಾ ಕುಡ್ಕೊಂಡ್ ಬಂದಿಲ್ಲ ಇಲ್ಲಿ ಬಾಯ್ ಹಾಕ್ಬಿಡದೆ ನಾನೇನು ಒಳ್ಳೆ ಮುಂಡೆ ಮಗ ಆಗೋದಕ್ಕೆ ಸುಮ್ಮನಿದ್ದೀನಿ ಈಗ ಹೊಸ ಕಮಿಷನರ್ ಬರ್ತಾ ಇದಾರೆ ಅವ್ರ ಎದುರು ನೀನ್ ಈ ರೀತಿ ಕುಡ್ಕೊಂಡ್ ಬಂದ್ರೆ ನೀನು ಹೊಟ್ಟೆ ಬಗಾ ಕಚ್ಚಲ್ಸ್ಬಿಡ್ತಾರೆ ಹುಷಾರ್ ಲೋತಿಪ್ಪಯ್ಯ ಈ ಕುಡಿಯೋ ಚಟ ನಿಗೋ ಬಂತು ಏನ್ ಹೇಳಿ ಸರ್ ನಮ್ಮ ಅಪ್ಪನ್ ಕೊಟ್ಟ ಮಾತು ಹೌದು ಕುಡಿದೀನಿ ಅದೊಂದು ಮಗಿಲಾರದ ಕಥೆ ನಮ್ಮಪ್ಪ ಕುಡಿದು ಕುಡಿದು ಕರೆದು ಏ ಮಗನೇ ನಾನು ದಿನ ಒಂದೊಂದು ಬಾಟ್ಲು ಕುಡಿತಿದ್ದೆ ನನ್ನ ಹೆಸರು ಉಳಿಸೋಕ್ಕೋಸ್ಕರ ಅಟ್ಲೀಸ್ಟ್ ನೀವು ಒಂದ್ ತೆಗ್ಗಾದ್ರೂ ಕುಡಿಬೇಕು ಅಂತ ಹೇಳಿ ಸದ್ಬಿಟ್ಟ ಸರ್ ತಂದೆ ಕೊಟ್ಟು ಮಾತು ಉಳಿಸ್ಬೇಕಲ್ಲ ಪಿತ್ರವಾಗಿ ಪರಿಪಾಲನೆ ಮಾಡ್ಬೇಕಲ್ಲ ಅದಕ್ಕೆ ದಿನಕ್ಕೆ ಒಂದು ಪೆಗ್ ಬರ್ತಾ ಬರ್ತಾ ಎರಡು ಮೂರು ನಾಲ್ಕು ನಮ್ಮ ಅಪ್ಪನಿಗಿನ್ನ ಒಂದು ಬಾಟ್ಲು ಜಾಸ್ತಿ ಆಯ್ತು ಸರ್ ನೋಡ ಹೊಸ ಕಮಿಷನರ್ ಬರ್ತಾ ಇದಾರೆ ಇನ್ಮೇಲೆ ಆದ್ರೂ ಹುಷಾರಾಗಿರು ಗೊತ್ತಾಯ್ತಾ ಕೆಲಸ ನೋಡ ನಮಸ್ಕಾರ ಯಾರ ನೀನು ನನ್ನ ಹೆಸರು ಜಯಕುಮಾರಿ ಅಂತ ಈ ಆಫೀಸ್ ಗೆ ಹೊಸದಾಗಿ ಅಪಾಯಿಂಟ್ ಆಗಿದ್ದೀನಿ ತಗೊಳ್ಳಿ ಸರಿ ಲೆಟ್ರ್ ನೀನು ಜೈಕುಮಾರಿನೇ ಯಾಕಾಗಿರ್ಬೇಕು ಜಯಮಾಲಿನಿ ಯಾಕಾಗಿರಬಾರದು ಸರ್ ಅವರು ಜಯಮಾಲಿನಿ ಆದ್ರೆ ಆಫೀಸ್ ನಲ್ಲಿ ಯಾರ ತಾನೆ ಕೆಲಸ ಮಾಡ್ತಾರೆ ಸರ್ ಬಹಳ ಚೆನ್ನಾಗಿ ಹೇಳ್ದೆ ವೆರಿ ಗುಡ್ ಐಡಿಯಾ ವೆರಿ ಗುಡ್ ಐಡಿಯಾ ಅದಕ್ಕೆ ಸರ್ ನೀವು ಕುಡಿದ್ರೆ ಒಳ್ಳೊಳ್ಳೆ ಐಡಿಯಾ ಬರುತ್ತೆ ನಿನ್ನ ಅಡ್ರೆಸ್ ಟ್ರೈನ್ ಇಳಿದು ನೇರವಾಗಿ ಇಲ್ಲಿಗೆ ಬರ್ತೀನಿ ಇನ್ಮೇಲೆ ಮನೆ ನೋಡ್ಕೋಬೇಕು ಏ ಹುಡುಗ ಯಾರು ನನ್ ಮಗ ನಿನ್ ಮಗನ ಯಾಕಾಗಿರ್ಬೇಕು ಬೇರೆಯವ್ರ ಮಗ ಯಾಕಾಗಿರ್ಬಾರ್ದು ಈ ಆಫೀಸ್ ನಲ್ಲಿ ನೀವೇ ಮ್ಯಾನೇಜರ್ ಯಾಕಾಗಿರ್ಬೇಕು ನಾನೇ ಯಾಕೆ ಆಗಬಾರ್ದು ನಿಮ್ಮ ಯಜಮಾನ್ರು ಏನ್ ಮಾಡ್ತಿದ್ದಾರೆ ದುಬೈ ನಲ್ಲಿ ಉಪ್ಪಿನಕಾಯಿ ವ್ಯಾಪಾರ ಮಾಡ್ತಿದ್ದೆ ಆಯ್ಸಿ ಹಾ ನೋಡಮ್ಮ ಈ ಜಾಯಿನಿಂಗ್ ಆರ್ಡರ್ ಸೈನ್ ಮಾಡಿಬಿಟ್ಟು ಅಲ್ಲಿ ಕೊಟ್ಬಿಡಮ್ಮ ಥ್ಯಾಂಕ್ ಯು ಸರ್ ಮಾರ್ಕೆಟ್ ಇಂದ ತಮ್ಮ ನಿಲ್ಲಿ ತನಕ ಕರ್ಕೊಂಡ್ ಬಂದಿದ್ದೀನಿ ಸಂತೋಷದಲ್ಲಿ ಏನೋ ಸ್ವಲ್ಪ ಚಿಲ್ರೆ ಕಾಸ್ ಕೊಡಿ ಸರ್ ಚಿಲ್ರೆನಾ ಸಂತೋಷ ಈ ಗಬ್ಬು ಅಸ್ಸನ್ನ ತಡಿಯಾಕ ಅಲ್ಲಿಂದ ಎಲ್ಲರೂ ಮುಗ್ ಹಿಡ್ಕೊಂಡ್ ಬಂದಿದ್ದೀನಿ ಇದು ಸಂತೋಷನ ಸಂಕಟ ಆಗ್ತಾ ಇದೆ ಸಂಕಟದಲ್ಲೇ ಆದ್ರೂ ಸ್ವಲ್ಪ ಚಿಲ್ಲರೆ ಕಾಸ್ ಕೊಡಿ ಸರ್ ನೋಡು ಮುನ್ಸಿಪಾಲಿಟಿ ನಮ್ಮ ಸಂಕಟನಾ ಇನ್ನೊಬ್ರು ಯಾವತ್ತೂ ಹಂಚ್ಕೊಬಾರದು ಇದೇ ಜೀವನದ ಸತ್ಯ ಬರಲಾ ಅಮ್ಮ ಏನಪ್ಪಾ ಬಾಳೆ ಅರ್ಜೆಂಟು ತಿಪ್ಪಯ್ಯಾ ತಿಪ್ಪಯ್ಯಾ ಬಂದ ಅಮ್ಮಾರೆ ಮಗುನ್ ಸೆಕೆ ಟ್ಯಾಲೆಟ್ ಕರ್ಕೊಂಡು ನಮಸ್ಕಾರ ತಿಪ್ಪಯನ ನಮಸ್ಕಾರ ಅದೇನು ಅವ್ರು ನಿಮಗೆ ಅವನು ಅವನು ಜಿಪುಣ ಎಲ್ಲಿ ಚಿಲ್ರೆ ಕೊಡಬೇಕಾಗತ್ತೆ ಅಂತ ಚಿಲ್ರೆ ನಮಸ್ಕಾರ ಓ ಹಾಗಾ ಹೌದು ಅದೇ ಮಾ ಒಳಗಡೆ ಹೋಗು ನೋಡಿ ಮೇಲೆ ಸ್ಟಾಂಪ್ ಸೈನ್ ಮಾಡಿ ಕೊಡಿ ಇಪ್ಪತ್ತ್ ಪೈಸ ಕೊಡ್ರಿ ಕೊಡ್ರಿ ಇಪ್ಪತ್ ಪೈಸ ಕೊಡ್ರಿ ಬಿಡ್ರಿ ನೋಡಿ ಮೊದಲು ಇಪ್ಪತ್ ಪೈಸ ಕೊಟ್ಟು ಸ್ಟಾಂಪ್ ತಗೊಳ್ಳಿ ಈ ಮಲೇರಿಯಾ ಮಾತ್ರ ಫ್ರೀ ಆಗಿ ಕೊಡೋ ಹಾಗೆ ಮುನ್ಸಿಪಾಲಿಟಿ ಅವ್ರ ಸ್ಟಾಂಪ್ನು ಫ್ರೀಯಾಗ ಕೊಡ್ಬೋದಲ್ಲಾ ಹ್ಮ್ ತಗೊಳಿ ಇಪ್ಪಲ್ಲಾ ಇಪ್ಪಲ್ಲ ಓ ನೀನ ನಾನೇ ಸ್ವಲ್ಪ ಜಿಪ್ ಹೇಳಿ ಹೋಗಿದ್ ಕೆಲ್ಸ ಪೂರ್ತಿ ಆಯ್ತೇನಪ್ಪ ಕೆಲ್ಸ ಆದ್ರೆ ಜಿಪ್ಪಾಗ ಓಪನ್ ಆಗುತ್ತೆ கை கொட்டய

ಯಾರೋ ಅಪ್ಪ ಗುಂಡ್ ಅಂತ ಕಾಣುತ್ತೆ ನಾನ್ ಸತ್ರು ನಿನ್ನ ನನ್ನ ಸ್ಟ್ಯಾಂಪು ಅಯ್ಯೋ ನನ್ನ ಸ್ಟ್ಯಾಂಪು ಏನಯ್ಯ ಗಲಾಟೆ ಹಾಳಾಗ್ಲಿ ಏನಯ್ಯ ಟೆಂಡರ್ ಅಯ್ಯೋ ಏನಯ್ಯನ್ ಸ್ಟ್ಯಾಂಪು ಅಯ್ಯೋ ಇವತ್ತೇ ಲಾಸ್ಟ್ ಡೇಟ್ ಕಣಯ್ಯ ನೀನ್ ಇವತ್ ಹಾಕ್ರೆ ಹೋದ್ರೆ ಫ್ಯೂನ್ ತಿಪ್ಪಯ್ಯ ಟೆಂಡರ್ ಹಾಕೋದಕ್ಕೆ ಸಿದ್ಧವಾಗಿದ್ದಾನೆ ಕಣಯ್ಯಂದ್ ಟ್ವೆಂಟಿ